ಆ್ಯಕ್ಚುಲಿ ಏನು ಗೊತ್ತಾಗಲ್ಲ.
ಹ್ಞೂ, ಬಿಡಪ್ಪ, ಬಿಡು ಬಿಡು. ಅಲ್ಲಿಡು ಊರ್ವಶಿ. ಹ್ಞೂ ಹ್ಞೂ ಹ್ಞೂ. ಏ ಲಾಲಿ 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 ಲಾಲಿ. ನಿಮ್ಮ ದೊಡ್ಡಮ್ಮ ಹೇಳೋದು. ಲಾಲಿ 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 ಲಾಲಿ.
ಹಾಯ್ ಹಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ನನ್ನ ತಂಗಿನ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ 2 ಡೇಸ್ ಆಯಿತು. ಯೂಶ್ವಲಿ ಸಿ ಸೆಕ್ಷನ್ ಆದರೂ ಕೂಡ ಎದ್ದು ಸ್ವಲ್ಪ ವಾಕ್ ಮಾಡಿದ್ರು ಅಂತಂದರೆ ಬೇಗ ಡಿಸ್ಚಾರ್ಜ್ ಮಾಡ್ತಾರೆ. ನನಗೂ ಕೂಡ 2 ಡೇಸಲ್ಲೇ ಡಿಸ್ಚಾರ್ಜ್ ಮಾಡಿದರು. ಸೊ ಇವಳ್ದು ಡಿಸ್ಚಾರ್ಜ್ ಆಯಿತು. ಸೊ ಡಿಸ್ಚಾರ್ಜ್ ಹಾಕಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ಕೂಡ ಆ್ಯಕ್ಚುಲಿ ಡಿಸ್ಚಾರ್ಜ್ ಮಾಡೋ ದಿನ ಬಂದಿದ್ದರು. ಏನಕ್ಕೆ ಅಂತಂದರೆ ಅವರಿಗೆ ಆಫೀಸೆಲ್ಲ ಇತ್ತು. ವೀಕ್ ಡೇಲಿ ಡೆಲಿವರಿ ಆಗಿದ್ದರಿಂದ ಅವ್ರಿಗೆ ಆಫೀಸೆಲ್ಲ ಇದ್ದಿದ್ದರಿಂದ ಅವರು ಕೂಡ ಅದೆಲ್ಲ ಮುಗಿಸ್ಕೊಂಬಿಟ್ಟು ಡಿಸ್ಚಾರ್ಜ್ ಮಾಡೋ ದಿನ ಅವರು ಕೂಡ ಮನೆಗೆ ಬಂದರು. Welcome ಎಲ್ಲ ಮಾಡೋದಿತ್ತಲ್ಲ, ಸೊ ಅದರಿಂದ. ಹಾಗೆ ಈ ವ್ಲಾಗ್ನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಈ ವ್ಲಾಗಲ್ಲಿ ಪಾಪುನ ನಾವು ಹೇಗೆಲ್ಲ welcome ಮಾಡ್ಕೊಂಡ್ವಿ ಅಂತ ಗೊತ್ತಾಗುತ್ತೆ. ಹಾಗೆ ನನ್ನ ವ್ಲಾಗ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ತುಂಬ thanks. ಹಾಗೆ ನನ್ನ ತಂಗಿಗೆ ಆಗಿರೋದು ನಾರ್ಮಲ್ ಅಥವಾ ಸಿ ಸೆಕ್ಷನ್ನ ಅಂತ ಕೇಳಿದ್ರೆ ಅವಳಿಗೆ ಆಗಿರೋದು ಸಿ ಸೆಕ್ಷನ್, ಅದು ಎಮರ್ಜೆನ್ಸಿ C section. Actually normal ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಅವಳಿಗೆ ವಾಟರ್ ಲೆವೆಲ್ ಕಡಿಮೆ ಆಗಿದ್ದರಿಂದ ಎಮರ್ಜೆನ್ಸಿ ಸಿ ಸೆಕ್ಷನ್ನ ಮಾಡಬೇಕಾಗಿ ಬಂತು. ಎನಿವೇ ನಾರ್ಮಲ್ ಆದರೂ ಸಿ ಸೆಕ್ಷನ್ ಆದರೂ ಫೈನಲಿ ಡೆಲಿವರಿ ಆಯಿತು. ಸೊ ತಾಯಿ ಮತ್ತು ಪಾಪು ಇಬ್ಬರು ಆರೋಗ್ಯವಾಗಿದ್ದಾರೆ. ಸೊ ಈಗ ನಾವು ಆ್ಯಕ್ಚುಲಿ ಹೊರಟ್ವಿ ಹಾಸ್ಪಿಟಲಿಂದ. ನಾವು ಕಾರಲ್ಲಿ ಹೋಗ್ಬಿಟ್ಟು ಅಲ್ಲಿ ಆಲ್ರೆಡಿ ಸ್ವಲ್ಪ ಪ್ರಿಪ್ರೇಷನ್ಸ್ ಎಲ್ಲನೂ ಮಾಡ್ಕೊಂಡಿದ್ರು ಮನೆಯಲ್ಲಿ ಪಾಪುನ welcome ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು. ನಾವು ಕೂಡ ಸಂಜೆ ಹಂಗೆ ಹೊರಟಿದ್ವಿ ಮನೆಗೆ. ಆ್ಯಕ್ಚುಲಿ ಸಿ ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಪೇಯ್ನು ಜಾಸ್ತಿನೇ ಇತ್ತು. ಯಾಕೆಂತಂದರೆ ಅನಸ್ತೀಷಿಯಾ ಇರೋವರೆಗೂ ಪೇಯ್ನ್ ಕಾಣಿಸಲ್ಲ. ಅನಸ್ತೀಷಿಯಾ ಪವರ್ ಕಡಿಮೆ ಆಗ್ತಾ ಆಗ್ತಾ ಪೇಯ್ನ್ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅವಳಿಗೂ ಒಂದು ಸ್ವಲ್ಪ ಪೇಯ್ನ್ ಇತ್ತು. ಸೊ ನಾವು ಮನೆಗೆ ರೀಚ್ ಆದ್ವಿ. ಸೊ ರೀಚ್ ಆದ ನಂತರ ವೆಲ್ಕಮ್ಗೆ ಅಂತ ಹೇಳಿಬಿಟ್ಟು ಫೈರ್ ಕ್ರ್ಯಾಕರ್ಸ್ ತೊಗೊಂಡು ಬಂದಿದ್ದ ನನ್ನ ತಮ್ಮ. ಸೊ ಅದನ್ನು ಕೂಡ ನಾವು ಬರ್ಸ್ಟ್ ಮಾಡಿ ಅದಾದ ನಂತರ ನಾವು ಪಾಪುನ ಒಳಗಡೆ ಕರ್ಕೊಂಡ್ವಿ. ಹಾಗೆ ಬೇಬಿ ಬಾಯ್ ಅಥವಾ ಗರ್ಲ್ ಅಂತ ಕೇಳಿದ್ರೆ ನನ್ನ ತಂಗಿಗೆ ಆಗಿರೋದು ಬೇಬಿ ಗರ್ಲ್, ಹೆಣ್ಣು ಪಾಪು. ಸೊ ನಮ್ಮನೆಗೆ ಪುಟ್ಟ ಲಕ್ಷ್ಮಿ ಬಂದ್ಲು. ಆ್ಯಕ್ಚುಲಿ ನಮಗೆಲ್ಲ ಆಸೆ ಇದ್ದಿದ್ದು ಕೂಡ ಹೆಣ್ಮಗು ಬೇಕು ಅಂತ. ಯಾಕೆಂತಂದರೆ ನನಗೆ ಗಂಡು ಪಾಪು ಆಗಿತ್ತಲ್ವ, ಸೊ ನಾ ಗಂಡು ಪಾಪುನ ಆಲ್ರೆಡಿ ನೋಡಿದ್ವಿ. ಸೊ ಹೆಣ್ಣು ಪಾಪು ಇರಬೇಕು ಅಂತ ಆಸೆ ಇತ್ತು. ಆ್ಯಕ್ಚುಲಿ ನನ್ನ ಡೆಲಿವರಿ ಟೈಮಲ್ಲೇ ನನಗೆ ಹೆಣ್ಣು ಪಾಪು ಆಗಬೇಕು ಅಂತ ಆಸೆ ಇತ್ತು. ಗಂಡು ಪಾಪು ಆಯಿತು. ಅಟ್ಲೀಸ್ಟ್ ನನ್ನ ತಂಗಿಗೆ ಹೆಣ್ಣು ಪಾಪು ಆಗಲಿ ಅಂತ ಅಂದ್ಕೊಳ್ತಾ ಇದ್ವಿ. ಬಟ್ ಫೈನಲಿ ಮೋಸ್ಟ್ಲಿ ಗಂಡು ಆಗಬಹುದು ಅಂತ ಅಂದ್ಕೊಂಡಿದ್ವಿ. ಬಟ್ ಲಕ್ಕಿಲಿ ಗಾಡ್ ಗ್ರೇಸ್ ನಮಗೆ ನಮ್ಮ ಮನೆಗೆ ಒಂದು ಪುಟ್ಟ ಲಕ್ಷ್ಮಿ ಬಂದಳು. ಸೊ ಇದಾದ ನಂತರ ಫೈರ್ ಕ್ರ್ಯಾಕರ್ಸ್ನೆಲ್ಲನೂ ಬರ್ನ್ ಮಾಡಿ ಅದಾದ ನಂತರ ನಾವು ನಮ್ಮ ಪುಟ್ಟ ಲಕ್ಷ್ಮಿನ ಮನೆ ಒಳಗಡೆ ಕರ್ಕೊಂಡ್ವಿ. ಚೆನ್ನಾಗಿತ್ತು ಆ್ಯಕ್ಚುಲಿ.
ಎಲ್ರಿಗೂ ಖುಷಿ ಆಯಿತು, ಹೆಣ್ಮಗು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ಅವ್ರ ಮನೆಗೆ ಹೆಣ್ಣು ಪಾಪು ಬೇಕಿತ್ತು, ಯಾಕೆ ಅಂತಂದರೆ ಅವ್ರ ಮನೆಯಲ್ಲಿ ಎಲ್ಲ ಗಂಡು ಮಕ್ಕಳೇ. ಸೊ ದೊಡ್ಡ ಸೊಸೆಗೆ ಹುಟ್ಟಿದ್ದು ಕೂಡ ಗಂಡು ಪಾಪು ಆಗಿದ್ದರಿಂದ ನಾನು ಆಲ್ರೆಡಿ ನಿಮಗೆ ಸೀಮಂತದ ವ್ಲಾಗಲ್ಲೇ ಹೇಳಿದ್ದೆ. ಸೊ ಗಂಡು ಪಾಪು ಆಗಿದ್ದರಿಂದ ಅವರು ಕೂಡ ಹೆಣ್ಣು ಪಾಪು ಆಗಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ನಾವು ಆ್ಯಕ್ಚುಲಿ ವೆಲ್ಕಮ್ಗೆ ಅಂತ ಹೇಳಿಬಿಟ್ಟು ತುಂಬ ಬೇಗ ಇದೆಲ್ಲ ಪ್ಲ್ಯಾನ್ ಮಾಡಿದ್ರಿಂದ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ನಮಗೆ ಸಿಂಪಲ್ಲಾಗಿ ಹೇಗಾಗುತ್ತೋ ಹಾಗೆ ಸಿಂಪಲ್ಲಾಗಿ ನಾವು ಡೆಕೋರೇಟ್ ಮಾಡಿ ಪಾಪುನ ಕರ್ಕೊಂಡ್ವಿ. ನನ್ನ ತಂಗಿಗೆ ಕೂಡ ಸ್ವಲ್ಪ ಪೇಯ್ನ್ ಜಾಸ್ತಿ ಇದ್ದಿದ್ದರಿಂದ ಅವಳಿಗೂ ಸ್ವಲ್ಪ ಸಪೋರ್ಟ್ ಬೇಕಾಗಿತ್ತು. ಸೊ ನಡ್ಕೊಂಬರೋಕ್ಕೆ ಇದೊಂಥರ ಚೆನ್ನಾಗಿರುತ್ತಲ್ವ. ಸೊ ಡೆಲಿವರಿ ಆದಮೇಲೆ ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾಗ ಅದೇನೋ ಒಂಥರ ಖುಷಿ. ಆ್ಯಕ್ಚುಲಿ ಹಾಸ್ಪಿಟಲ್ ಇರೋದು ಅಂತಂದರೆ ಏನೋ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಸೊ ನಮಗೂ ಯಾವಾಗಪ್ಪ ಮನೆಗೆ ಬರ್ತೀವಿ ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ನಾವು ಕೂಡ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಾದಮೇಲೆ ಡೋರ್ ಮುಂದೆ ಕೂಡ ಫೈರ್ ಕ್ರ್ಯಾಕರ್ಸ್ನ ಬರ್ನ್ ಮಾಡಿ ಅದನ್ನು ಕೂಡ ಸೆಲೆಬ್ರೇಟ್ ಮಾಡಿ, ಸೊ ನಮ್ಮ ಪುಟ್ಟ ಲಕ್ಷ್ಮಿನ ನಾವು ಮನೆಯೊಳಗೆ ಕರ್ಕೊಳ್ತಾ ಇದ್ದೀವಿ. ಸೊ ನಮ್ಮ ಕಡೆ ಯೂಶ್ವಲಿ ಪಾಪುಗಳು ಈಚೆಯಿಂದ ಬಂದರೆ ನಾವು ಅದಕ್ಕೆ ಕೆಂಪು ಆರತಿ ಎಲ್ಲನೂ ಮಾಡಿ ನೀರೆಲ್ಲ ಇಳೆದೆಗೆದ್ಬಿಟ್ಟು ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಹಾಕಿ ಅದಾದ ನಂತರ ಒಳಗಡೆ ಕರ್ಕೊತೀವಿ. ಅದರಲ್ಲೂ ಸಂಜೆ ಟೈಮ್ ಡಿಸ್ಚಾರ್ಜ್ ಆಗಿದ್ದರಿಂದ ನಾವು ಕೂಡ ಸಂಜೆ ಮನೆಗೆ ಬಂದಿದ್ದರಿಂದ ನಾವಿದೆಲ್ಲ ಮಾಡಿ ಪಾಪುನ ಒಳಗಡೆ ಕರ್ಕೊಂಡ್ವಿ. ಸೊ ಈಗ ಇದಾದ ನಂತರ ಒಂದು ಬಟ್ಟೆ ಮೇಲೆ ಪಾಪುದು ಫುಟ್ ಪ್ರಿಂಟ್ಸ್ನ ನಾವು ಹಾಕ್ಸೋಣ ಅಂತ ಹೇಳಿಬಿಟ್ಟು ನಾನು ಪಾಪುನ ಎತ್ಕೊಳ್ತಾ ಇದ್ದೀನಿ. ನನ್ನ ತಂಗಿಗೆ ಬಗ್ಗಕ್ಕಾಗಲ್ಲ ಅಲ್ವಾ, ಸೊ ಅದರಿಂದ ನಾನೇ ಅದು ಏನು ಕುಂಕುಮದ ನೀರು ಮತ್ತು ಅರ್ಶಿಣದ ನೀರಲ್ಲಿ ಎದ್ಬಿಟ್ಟು ಫುಟ್ ಪ್ರಿಂಟ್ಸ್ನೆಲ್ಲನೂ ಹಾಕಿ ಅದಾದ ನಂತರ ಪಾಪುನ ಇವ್ರ ಕೈಲಿ ಕೊಟ್ಟು ಒಳಗಡೆ ಕರ್ಸ್ಕೊಳ್ಳೋಣ ಅಂತ ಅಂದ್ಕೊಂಡ್ಬಿಟ್ಟು ನಾನು ಪಾಪುನ ಎತ್ಕೊಂಡು ಬಂದೆ.
ಅದು ಆ್ಯಕ್ಚುಲಿ ಪುಟ್ಟು ಪುಟ್ಟು ಕಾಲಿದ್ದಿದ್ರಿಂದ ನನಗೆ ಆ್ಯಕ್ಚುಲಿ ಕಷ್ಟ ಆಗ್ತಿತ್ತು. ಅವಳು ಕಾಲಿಡೋಕ್ಕಾಗಲ್ಲ ಪುಟ್ಟು ಪಾಪು ಆಗಿದ್ದರಿಂದ. ಮತ್ತು ಅಮ್ಮ ನಿಧಾನಕ್ಕೆ ಅವಳದ್ದು ಕಾಲನ್ನ ಇಡಿಸಿದ್ರು ಬಟ್ಟೆ ಮೇಲೆ. ಬಟ್ ಆದ್ರೂ ಕಷ್ಟನೇ ಆಯಿತು. ಅದು ಪುಟ್ಟು ಪಾಪು ಆಗಿದ್ದರಿಂದ ನನಗೂ ಭಯ ಆಗ್ತಾಯಿತ್ತು. ಆಗ ಫುಟ್ ಪ್ರಿಂಟ್ಸ್ ಅಷ್ಟೊಂದು ಕ್ಲಿಯರಾಗಿ ಬರಲಿಲ್ಲ. ಬಟ್ ಸ್ಟಿಲ್ ಪುಟ್ಟು ಪಾಪು ಅಲ್ವಾ, ಎಷ್ಟು ಬಂದಿದೆ ಅಷ್ಟು ಸಾಕು ಅಂತ ಹೇಳಿಬಿಟ್ಟು ಅದಾದ ನಂತರ ಇವ್ರನ್ನೆಲ್ಲ welcome ಮಾಡ್ಕೊಂಡ್ವಿ. ಸೊ ಇವರು ಕೂಡ ಒಳಗಡೆ ಬಂದರು. ನಾನು ಕೂಡ ಒಂದು ಕೇಕ್ ಆರ್ಡರ್ ಮಾಡಿದ್ದೆ. ಸೊ ಸೆಲೆಬ್ರೇಟ್ ಮಾಡಬೇಕಲ್ಲ, ಸೊ ನಮ್ಮನೆಗೆ ಪುಟ್ಟ ಲಕ್ಷ್ಮಿ ಬಂದಿದ್ದಾಳೆ ಅಂತ ಹೇಳಿಬಿಟ್ಟು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ಕೇಕ್ ಕೂಡ ಆರ್ಡರ್ ಮಾಡಿ ತರಿಸಿದ್ವಿ. ಸೊ ಅದನ್ನು ಕೂಡ ನಾವು ಕೇಕ್ ಕಟ್ ಮಾಡಿಬಿಟ್ಟು, ನನ್ನ ತಂಗಿ ಇನ್ನೇನು ತಿನ್ನೋ ಹಾಗಿಲ್ಲ, ಸೊ ಅದೆಲ್ಲನೂ ನನ್ನ ತಂಗಿ ಹಸ್ಬೆಂಡ್ಗೆ ಹೋಯ್ತು. ಸೊ ಹಾಗಾಗಿ ಕೇಕ್ ಕೂಡ ಕಟ್ ಮಾಡಿ ಎಲ್ಲ ಖುಷಿಯಿಂದ ಸೆಲೆಬ್ರೇಟ್ ಮಾಡಿ ನಮ್ಮನೆ ಪುಟ್ಟ ಲಕ್ಷ್ಮಿನ ಒಳಗೆ ಕರ್ಕೊಂಡ್ವಿ. ಸೊ ಈ ಥರ ನಾವು ಆ್ಯಕ್ಚುಲಿ ಪಾಪುನ welcome ಮಾಡಿದ್ವಿ. ಮನೆಗೆ ಪುಟ್ಟು ಮಕ್ಕಳು ಬಂದರೆ ಏನೋ ಒಂಥರ ಖುಷಿ ಅಲ್ವಾ, ಮನೆ ಕಳೆನೇ ಒಂಥರ ಬೇರೆ ಇರುತ್ತೆ. ಸೊ ಪಾಪು ಕೂಡ ಮಲಗಿದ್ಲು, ಹಾಗಾಗಿ ಏನೂ ಕಿರಿಕಿರಿ ಮಾಡ್ತಾ ಇರಲಿಲ್ಲ. ಆರಾಮಾಗಿ ಕೇಕ್ ಕಟ್ಟಿಂಗ್ ಕೂಡ ಆಯಿತು, ಸೆಲೆಬ್ರೇಷನ್ ಕೂಡ ಆಯಿತು. ಸೊ ಎಲ್ಲರೂ ಕೇಕ್ ಕೂಡ ತಿನ್ನಿಸಿದ್ದಾಯಿತು. ಸೊ ಹೀಗಿತ್ತು ಆ್ಯಕ್ಚುಲಿ ನಮ್ಮದು ಪುಟ್ಟು ಮಹಾಲಕ್ಷ್ಮಿನ welcome ಮಾಡ್ಕೊಂಡಿದ್ದು. ಇವರು ನನ್ನ ತಂಗಿಯವ್ರ ಅತ್ತೆ, ಇವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಆಗೋಗ್ಬಿಡ್ತು ಮೊಮ್ಮಗಳು ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ಇವ್ರಿಗೆ 3 ಜನ ಗಂಡು ಮಕ್ಕಳು, ಇವ್ರಿಗೆ ದೊಡ್ಡ ಮೊಮ್ಮಗ ಹುಟ್ಟಿದ್ದು, ಅದು ಕೂಡ ಹುಡುಗ. ಸೊ ದೊಡ್ಡ ಸೊಸೆಗೆ ಹುಟ್ಟಿದ ಮಗು ಕೂಡ ಹುಡುಗ. ಸೊ ಹಾಗಾಗಿ ಈ ಪಾಪು ಹೆಣ್ಮಗು ಅಲ್ವಾ, ಸೊ ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಅವ್ರಿಗೂ ಕೂಡ. ಅವ್ರಿಗಾಗಲಿ ಅಥವಾ ಅವರ ನನ್ನ ತಂಗಿ ಮಾವಂಗಾಗಲಿ ಅವ್ರ ಮನೆಯವ್ರಿಗೆಲ್ಲ ತುಂಬ ಅಂದರೆ ತುಂಬಾ ಖುಷಿ ಆಗೋಗ್ಬಿಟ್ಟಿತ್ತು. ಎನಿವೆ ಯಾವ ಪಾಪು ಆದ್ರೇನು ಅಲ್ವಾ, ಆರೋಗ್ಯವಾಗಿ ಏನೂ ತೊಂದರೆ ಇಲ್ಲದೆ ಆದರೆ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ಬೆಳಗ್ಗೆ ಹೋಗಿದ್ದು ಬೇರೆ, ಪಾಪುನ ಮನೆಯಲ್ಲೇ ಬಿಟ್ಬಿಟ್ಟು ನಂಗೆ ಸಿಕ್ಕಾಪಟ್ಟೆ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಕರ್ಕೊಂಡು ಬರೋ ಅಷ್ಟೊತ್ತಿಗೆ ನನ್ನ ಫೇಸ್ ನೋಡಬೇಕು, ಫುಲ್ ಟಯರ್ಡಾಗಿ ಹೋಗ್ಬಿಟ್ಟಿತ್ತು. ಎನಿವೇ ಇವತ್ತೊಂದಿನ ಅಲ್ವಾ, ಸೊ ಎನಿವೇ ಡಿಸ್ಚಾರ್ಜ್ ಆಗ್ತಾರೆ ಅಂತ ಅಂದ್ಕೊಂಡೇ ಹೋಗಿದ್ವಿ ನಾವು. ಫೈನಲಿ ಖುಷಿ ಆಯಿತು. At the end of the day ತುಂಬ ಖುಷಿ ಆಯಿತು. ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನನ್ನ ತಂಗಿಗೆ ಏನೆಲ್ಲ ಊಟ ಕೊಡ್ತಾರೆ ಅಮ್ಮ, ಬಾಣಂತನದ ಊಟ ಹೇಗಿರುತ್ತೆ ಅಂತ ಅದನ್ನು ಕೂಡ ನಾನು ಶೂಟ್ ಮಾಡಿ ವ್ಲಾಗ್ ಮಾಡಿ ಹಾಕೋಕ್ಕೆ ಆದರೆ ಅದು ಕೂಡ ಹಾಕ್ತೀನಿ. ಸೊ ಇದಾಗಿತ್ತು ನಮ್ಮ ಪುಟ್ಟು ಮಹಾಲಕ್ಷ್ಮಿನ welcome ಮಾಡ್ಕೊಂಡಿರೋವಂಥ ವ್ಲಾಗ್. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then take care, bye bye.